ನಮಸ್ಕಾರ ಸ್ನೇಹಿತರೆ, ರಾಜ್ಯದ ರೈತರಿಗೆ ಭರ್ಜರಿ ಗುಡ್ ನ್ಯೂಸ್ ಅಂತ ಹೇಳ್ಬೋದು. ನಿಮ್ಮ ಖಾತೆಗಳಿಗೆ ಬೆಳೆ ಹಾನಿ ಹಣ ಜಮಾ ಆಗ್ತಾ ಇದೆ. ಹೌದು, ಬೆಳೆ ಹಾನಿ ಪರಿಹಾರ ಇಲ್ಲಿ ರಾಜ್ಯ ಹಾಗೂ ಕೇಂದ್ರ ಸರ್ಕಾರದಿಂದ ಬಿಡುಗಡೆ ಆಗ್ತಾ ಇದ್ದು, ಸೊ ಯಾರ ಯಾರ ಬೆಳೆಗಳು ನಾಶ ಆಗ್ತಾ ಇದೆ ನೋಡಿ, ಸೊ ಅವರೆಲ್ಲರಿಗೂ ಕೂಡ ಈಗ ಬೆಳೆ ಪರಿಹಾರ ಹಣ ಸಿಗ್ತಾ ಇದೆ. ಹಾಗಾದ್ರೆ ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ, ಎಷ್ಟು ಎಕರೆಗೆ ಎಷ್ಟು ಹಣ ಸಿಗ್ತಾ ಇದೆ, ಈ ಎಲ್ಲ ವಿಷಯವನ್ನ ನಾವು ಬೆಳೆ ಹಾನಿ ಪರಿಹಾರವನ್ನ ಹೇಗೆ ಪಡ್ಕೊಳ್ಬೇಕು, ಇನ್ನೇನು ಡಾಕ್ಯುಮೆಂಟ್ಸ್ ಗಳನ್ನ ಲಗತ್ತಿಸಬೇಕು, ಎಲ್ಲಿ ಹೋಗಿ ನಾವು ಭೇಟಿ ಕೊಡಬೇಕು, ಈ ಎಲ್ಲ ವಿಷಯವನ್ನ ನಾವು ಒಂದೊಂದಾಗಿ ನೋಡ್ತಾ ಹೋಗೋಣ. ಬಹಳ ಮುಖ್ಯವಾದ ಮಾಹಿತಿ ಒಂದು ನಿಮಗೋಸ್ಕರ ತರ್ತಾ ಇದೀವಿ. ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿದ್ರೆ ಪ್ರತಿಯೊಂದು ಮಾಹಿತಿ ಕ್ಲಿಯರ್ ಆಗಿ ಅರ್ಥ ಆಗುತ್ತೆ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡಿ. ಈಗ ನಾವು ನೇರವಾಗಿ ಟಾಪಿಕ್ಗೆ ಬಂದ್ಬಿಡೋಣ. ವೀಕ್ಷಕರೇ, ನಿಮಗೋಸ್ಕರ ಬೆಳೆ ಹಾನಿ ಪರಿಹಾರವನ್ನ ರಾಜ್ಯ ಸರ್ಕಾರ ಈಗ ಮುಖ್ಯವಾಗಿ ನಿಮ್ಮ ಖಾತೆಗಳಿಗೆ ಹಣ ಜಮಾ ಮಾಡ್ತಾ ಇದೆ. ಎಕರೆಗೆ ಹತ್ತು ಸಾವಿರ ಅಥವಾ ಎಂಟು ಸಾವಿರ, ಏಳು ಸಾವಿರ ನಿಮ್ಮ ಬೆಳೆಗಳ ಆಧಾರದ ಮೇಲೆ ನಿಮ್ಮ ಖಾತೆಗಳಿಗೆ ಹಣ ಜಮಾ ಆಗ್ತಾ ಇರ್ತದೆ. ಹೌದು, ನೀವು ಯಾವ ಬೆಳೆಯನ್ನ ಬೆಳೆಯಿರ್ತೀರ ಆ ಒಂದು ಬೆಳೆಗಳ ಆಧಾರದ ಮೇಲೆ ನಿಮ್ಮ ಖಾತೆಗಳಿಗೆ ಹಣ ಜಮಾ ಮಾಡ್ತೇವೆ ಅಂತಕ್ಕಂತಹ ಮಾಹಿತಿ ಇಲ್ಲಿ ಲಭ್ಯವಾಗಿದೆ. ಹಾಗಾದ್ರೆ ನೀವು ಕಬ್ಬು ಬೆಳೆದಿರ್ಬೋದು ಅಥವಾ ಜೋಳನು ಬೆಳೆದಿರ್ಬೋದು ಅಥವಾ ಮೆಕ್ಕೆಜೋಳ ಬೆಳೆದಿರ್ಬೋದು, ಈ ರೀತಿ ಭತ್ತ ಬೆಳೆದಿರ್ಬೋದು, ಈ ರೀತಿ ಬೇರೆ ಬೇರೆ ಹಲವಾರು ಬೆಳೆಗಳನ್ನ ಹಲವಾರು ರೈತರು ಬೆಳೆದಿರ್ತೀರಿ. ಸೊ ಅದರ ಆಧಾರದ ಮೇಲೆ ನಿಮ್ಮ ಖಾತೆಗಳಿಗೆ ಹಣ ಜಮಾ ಆಗ್ತಕ್ಕಂಥದ್ದು. ಹಾಗಾದ್ರೆ ಬನ್ನಿ ವೀಕ್ಷಕರೇ, ಎಲ್ಲ ಮಾಹಿತಿಯನ್ನ ನೋಡ್ತಾ ಹೋಗೋಣ. ಇಲ್ಲಿ ಬಹಳಷ್ಟು ಕಡೆ ರೈತರಿಗೆ ಈಗ ಮಳೆ ಅಂದ್ರೆ ಹೆಚ್ಚಿನ ಮಳೆ ಆದ್ರೂ ಸಹಿತ ತೊಂದರೆನೆ, ಅತಿ ಹೆಚ್ಚು ಮಳೆ ಆದ್ರೂ ತೊಂದರೆನೆ, ಈ ಕಡೆ ಮಳೆ ಆಗ್ಲಿಲ್ಲಪ್ಪ ಅಂದ್ರೂ ತೊಂದರೆ. ಆ ಮಳೆ ಆಗಲ್ದ ಕಾರಣಕ್ಕಾಗಿ ಬರ ಪರಿಹಾರ ಹಣವನ್ನ ಕೊಡ್ತಾರೆ. ಒಂದು ವೇಳೆ ಹೆಚ್ಚಿನ ಮಳೆ ಆಗಿ ಆ ಎಲ್ಲ ಬೆಳೆಗಳು ನಾಶವಾದರೆ ಬೆಳೆ ಹಾನಿ ಪರಿಹಾರವನ್ನ ಕೊಡ್ತಾರೆ. ಹೌದು, ಎರಡೂ ಕಡೆಯಿಂದಾಗಿ ರೈತರಿಗೆ ಲಾಭವನ್ನ ಸರ್ಕಾರದಿಂದ ಒದಗಿಸ್ತಾ ಇದ್ದಾರೆ. ಆದ್ರೆ ಬಹಳಷ್ಟು ರೈತರು ಪಡ್ಕೊಳ್ದಿಲ್ಲ ಅಷ್ಟೇ. ಯಾರು ಕೂಡ ರೈತರು ಹೆಚ್ಚಿನ ಪ್ರಮಾಣದಲ್ಲಿ ಸರ್ಕಾರದಿಂದ ಬರ್ತಕ್ಕಂತಹ ಫ್ರೀ ಆಗಿರ್ತಕ್ಕಂತಹ ಯೋಜನೆಗಳನ್ನ ಪಡ್ಕೊಳ್ದಿಲ್ಲ. ಯೋಜನೆಗಳನ್ನ ಪಡ್ಕೊಳ್ಳಿಕ್ಕೆ ನಿಮಗೆ ಆ ಒಂದು ಮಾಹಿತಿ ಅರ್ಥ ಆಗ್ಬೇಕಾಗತ್ತೆ. ಮೊದಲು ಯಾವ ಯೋಜನೆ ಹೇಗಿದೆ, ಇದು ಹೇಗೆ ಪಡ್ಕೊಳ್ಬೇಕು, ನಾವು ಎಲಿಜಿಬಲ್ ಇದೀವಾ ಇಲ್ವಾ, ಈ ಎಲ್ಲ ವಿಷಯವನ್ನ ತಿಳ್ಕೊಳ್ಬೇಕಾಗತ್ತೆ. ಅದಕ್ಕೋಸ್ಕರ ನಿಮಗೋಸ್ಕರ ಬರ್ತಕ್ಕಂತಹ ಎಲ್ಲ ಯೋಜನೆಗಳನ್ನ ನಾವು ಈ ಚಾನಲ್ ಅಲ್ಲಿ ಹಾಕ್ತಾ ಇರ್ತೀವಿ, ನಿಮಗೋಸ್ಕರ ತರ್ತಾ ಇರ್ತೀವಿ. ಅದಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡಿದ್ರೆ ಪ್ರತಿಯೊಂದು ವಿಡಿಯೋಸ್ಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬಂದು ತಲುಪುತ್ತೆ. ಈಗ ನಾವು ನೇರವಾಗಿ ಮಾಹಿತಿಯನ್ನ ತಿಳಿಸೋದಾದ್ರೆ, ಈಗ ಬೆಳೆ ಹಾನಿ ಅತಿ ಹೆಚ್ಚಿನ ಮಳೆಯಿಂದಾಗಿ ಎಲ್ಲೆಲ್ಲಿ ಬೆಳೆ ಹಾನಿ ಆಗ್ತಾ ಇದೆ ನೋಡಿ, ಅಲ್ಲೆಲ್ಲವೂ ಕೂಡ ಗಮನವನ್ನ ಹರಿಸ್ತಾ ಇದೆ ರಾಜ್ಯ ಸರ್ಕಾರ. ಅಲ್ಲಿ ಗಮನಕ್ಕೆ ಬಂದಿರತಕ್ಕಂತಹ ಬೆಳೆ ಹಾನಿ ಆಗಿರ್ತಕ್ಕಂತಹ ರೈತರ ಪಟ್ಟಿಯನ್ನ, ಲಿಸ್ಟ್ ಅನ್ನ ರೆಡಿ ಮಾಡಿ ಅವರ ಖಾತೆಗಳಿಗೆ ಬೆನೆ ಬೆಳೆ ಹಾನಿ ಪರಿಹಾರವನ್ನ ಕೊಡ್ತಕ್ಕಂಥದ್ದು. ಹೌದು ಸ್ನೇಹಿತರೆ, ನಿಮ್ಮ ಖಾತೆಗಳಿಗೆ ಬೆಳೆ ಹಾನಿ ಪರಿಹಾರ ಬರ್ತಾ ಇದೆ. ಆದ್ರೆ ನೀವು ಆ ಒಂದು ಬೆಳೆ ಹಾನಿ ಆದಂತಹ ರೈತರಿಗೆ ಮಾತ್ರ, ಹೆಚ್ಚಿನ ಮಳೆಯಿಂದಾಗಿ ಆ ಒಂದು ಬೆಳೆ ಹಾನಿ ಆಗಿರತ್ತೆ, ಬೆಳೆ ನಾಶ ಆಗಿರತ್ತೆ, ಅಂತಹ ರೈತರಿಗೆ ಮಾತ್ರ ಇಲ್ಲಿ ಬೆಳೆ ಹಾನಿ ಸಿಗ್ತಾ ಇದೆ. ಆದ್ರೆ ಇಲ್ಲಿ ಮುಖ್ಯವಾಗಿ ರೈತ ಇಲ್ಲಿ ರಾಜ್ಯ ಸರ್ಕಾರಕ್ಕೆ ಗಮನಕ್ಕೆ ಬರಲಿಲ್ಲಪ್ಪ ಅಂತ ಅನ್ಕೊಳ್ಳಿ. ಈಗ ಅವಾಗ ನಾವ್ ಏನ್ ಮಾಡ್ಬೇಕು? ಈಗಂತೂ ಗಮನಕ್ಕೆ ಬಂದಿದ್ರೆ ಅವರು ರಾಜ್ಯ ಸರ್ಕಾರವೇ ಖುದ್ದಾಗಿ ಅಮೌಂಟ್ ಹಾಕತ್ತೆ, ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ ಮಾಡತ್ತೆ, ಅದು ನಿಮ್ಮದೇ ಆಗಿದ್ರೆ ನಿಮ್ಮ ಖಾತೆಗಳಿಗೆ ಹಣ ಜಮಾ ಮಾಡತ್ತೆ, ಅದು ಬೇರೆ. ಇನ್ನು ನೀವು ಸರ್ಕಾರಕ್ಕೆ ಗಮನಕ್ಕೇನೆ ಬರಲಿಲ್ಲ, ನಿಮ್ಮ ಖಾತೆಗಳಿಗೆ ಹಣ ಎಲ್ಲಿಂದ ಹಾಕ್ಬೇಕು? ಇಂತಹ ಒಂದು ಸಂದರ್ಭದಲ್ಲಿ ನೀವು ಏನ್ ಮಾಡ್ಬೇಕಂದ್ರೆ ಒಂದು ಫೋಟೋವನ್ನ ತೆಗೆದುಕೊಳ್ಬೇಕು ನಿಮ್ಮ ಬೆಳೆ ಹಾನಿ ಆಗಿದ್ದು. ಅದೇ ರೀತಿಯಾಗಿ ಜಿ ಪಿ ಎಸ್ ಟ್ರ್ಯಾಕರ್ ಮುಖಾಂತರ ಒಂದು ಫೋಟೋವನ್ನ ತೆಗೆದುಕೊಳ್ಬೇಕು, ಸ್ಕ್ರೀನ್ ಶಾಟ್ ಅನ್ನ. ಇವೆರಡು ಏನ್ ಮಾಡ್ಬೇಕು ನೀವು, ಆ, ನಿಮ್ಮ ರೈತ ಸಂಪರ್ಕ ಕೇಂದ್ರಕ್ಕೆ, ಆ ಒಂದು ರೈತ ಸಂಪರ್ಕ ಕೇಂದ್ರಕ್ಕೆ ಹೋಗಿ ಈ ರೀತಿ ಬೆಳೆ ಹಾನಿಯಾಗಿದೆ, ನಮಗೆ ಪರಿಹಾರ ಸಿಗತ್ತಾ ಇಲ್ವಾ ಅಂತಕ್ಕಂತಹ ಮಾಹಿತಿಯನ್ನ ನೀವು ಕೇಳಬೇಕು. ಆ ಒಂದು ಮಾಹಿತಿಯನ್ನ ಕೇಳಿದ ತಕ್ಷಣ ಅಲ್ಲಿರ್ತಕ್ಕಂತಹ ಅಧಿಕಾರಿಗಳು ಆ ನಿಮ್ಮ ಡಾಕ್ಯುಮೆಂಟ್ಸ್ಗಳನ್ನ ವೆರಿಫಿಕೇಶನ್ ಮಾಡಿ ಸರ್ಕಾರದ ಗಮನಕ್ಕೆ ತರಲಿಕ್ಕೆ ಟ್ರೈ ಮಾಡ್ತಾರೆ. ತದನಂತರ ನಿಮ್ಮ ಖಾತೆಗಳಿಗೆ ಬೆಳೆ ಹಾನಿ ಪರಿಹಾರ ಜಮಾ ಆಗತ್ತೆ. ಓಕೆನಾ? ಸೊ ಈಗಾಗಲೇ ಯಾರ್ಯಾರು ಒಂದು ಬೆಳೆ ಹಾನಿ ಆಗಿದೆ ನೋಡಿ, ಅವರ ಸರ್ಕಾರ ಗಮನಕ್ಕೆ ಬಂದಿದ್ದೆ ಆದ್ರೆ ನಿಮ್ಮ ಖಾತೆಗಳಿಗೆ ಹಣ ಜಮಾ ಆಗೋದು ಗ್ಯಾರಂಟಿ. ಇನ್ನು ಯಾರ್ಯಾರ್ದು ಇನ್ನು ಗಮನಕ್ಕೆ ಬಂದಿರೋದಿಲ್ಲ, ನೀವೇ ಖುದ್ದಾಗಿ ಸರ್ಕಾರದ ಗಮನಕ್ಕೆ ತರಬೇಕಾಗತ್ತೆ. ಇಷ್ಟು ಮಾಡಿದ್ರೆ ನಿಮ್ಮ ಖಾತೆಗಳಿಗೆ ಹಣ ಜಮಾ ಆಗೋದು ನಿಶ್ಚಿತ. ಸೊ ಆದಷ್ಟು ಬೇಗನೆ ಯಾರ್ಯಾರ್ದು ಬೆಳೆ ಹಾನಿಯಾಗಿದೆ ನೋಡಿ, ಹೆಚ್ಚಿನ ಪ್ರಮಾಣದಲ್ಲಿ ಒಂದೊಂದ್ ಕಡೆ ಆಗಿದೆ, ಒಂದೊಂದ್ ಕಡೆ ಹೆಚ್ಚಿನ ಪ್ರಮಾಣದಲ್ಲಿ ಮಳೆ ಆಗಿಲ್ಲ. ಹಾಗಾಗಿ ಎಲ್ಲಿ ಹೆಚ್ಚಿನ ಮಳೆ ಆಗಿದೆ, ಎಲ್ಲಿ ಹೆಚ್ಚಿನ ಬೆಳೆ ಹಾನಿಯಾಗಿದೆ, ಅಲ್ಲಿ ಅಲ್ಲಿರ್ತಕ್ಕಂತಹ ಪ್ರದೇಶಗಳಿಗೆ ಹೆಚ್ಚಿನ ಪ್ರಮಾಣದಲ್ಲಿ ಸರ್ಕಾರ ಗಮನ ಹರಿಸುತ್ತೆ. ಓಕೆ, ಇದ್ರ ಬಗ್ಗೆ ಇಷ್ಟು ಅಪ್ಡೇಟು ಇತ್ತು. ಇನ್ನು ಹೆಚ್ಚಿನ ಮಾಹಿತಿ ಬಂದಿದ್ದೆ ಆದ್ರೆ, ಇನ್ನು ಲಿಸ್ಟ್ಗಳನ್ನ ಬಿಡುಗಡೆ ಸರ್ಕಾರ ಮಾಡಿದ್ದೆ ಆದ್ರೆ ಆ ಒಂದು ಲಿಸ್ಟ್ಗಳನ್ನ ಹೇಗೆ ಚೆಕ್ ಮಾಡ್ಕೊಳ್ಳೋದು, ಆ ಒಂದು ಪಟ್ಟಿಯನ್ನ ಹೇಗೆ ನಾವು ನೋಡ್ಕೊಳ್ಬೇಕು, ಈ ಎಲ್ಲ ವಿಷಯವನ್ನ, ಎಷ್ಟು ಫಂಡ್ ರಿಲೀಸ್ ಆಗಿದೆ ನಿಮಗೋಸ್ಕರ, ನಿಮ್ಮ ಖಾತೆಗಳಿಗೆ ಒಂದು ಎಕರೆಗೆ ಎಷ್ಟು ಹಣ ಬರ್ತಾ ಇದೆ, ಅದೇ ರೀತಿಯಾಗಿ ಯಾವ ಬೆಳೆಗೆ ಎಷ್ಟು ಹಣ ಸಿಗ್ತಾ ಇದೆ, ಆ ಎಲ್ಲ ವಿಷಯವನ್ನ ಬೇರೆ ವಿಡಿಯೋದಲ್ಲಿ ನೋಡೋಣ. ಅದರ ಬಗ್ಗೆ ಇನ್ನೂ ಮಾಹಿತಿ ನಮಗೆ ಲಭ್ಯವಾಗಿಲ್ಲ. ಲಭ್ಯವಾದ ತಕ್ಷಣವೇ ನಿಮಗೆ ಬೇರೆ ವಿಡಿಯೋದಲ್ಲಿ ನಾನು ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಸೊ ಅದಕ್ಕೆ ನಾನು ಮೊದಲೇ ಹೇಳಿದ್ದೀನಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಮುಖ್ಯವಾಗಿ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ಮುಂದೆ ಬರ್ತಕ್ಕಂತಹ ಎಲ್ಲ ವಿಡಿಯೋಸ್ಗಳು ನಿಮಗೆ ಈ ಒಂದು ನೋಟಿಫಿಕೇಶನ್ ಮುಖಾಂತರ ಬಂದು ತಿಲ್ ತಲುಪುತ್ತೆ. ಅಲ್ಲಿಂದ ನೀವು ಡೈರೆಕ್ಟ್ ಆಗಿ ನೋಡ್ಕೊಳ್ಬಹುದು. ಇಷ್ಟು ಅಪ್ಡೇಟ್ ಇತ್ತು, ತಿಳಿಸಿದ್ದೀನಿ. ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಒಂದಿಗೆ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.